ನಮಗೆ ಬಿಡುವಿನ ಸಮಯ ಸಿಕ್ಕ ತಕ್ಷಣ ನಮ್ಮ ಕೈ ಫೋನ್ ಕಡೆಗೆ ಹೋಗುತ್ತದೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್, YouTube ಅಂತಹ ಆಪ್ ಓಪನ್ ಮಾಡಿ ಸ್ಕ್ರಾಲ್ ಮಾಡುತ್ತಾ ಟೈಮ್ ಪಾಸ್ ಮಾಡ್ತೇವೆ ಅಲ್ವಾ? ಈ ನಮ್ಮ ಟೈಮ್ ಪಾಸ್ ಇನ್ನೊಬ್ಬರಿಗೆ ಬಂಡವಾಳ ಎಂಬುದು ನಿಮಗೇನಾದ್ರೂ ಗೊತ್ತಾ? ನಮ್ಮ ಬಿಡುವಿನ ಸಮಯ ಎಷ್ಟು ಜನರನ್ನು ಆಗರ್ಭ ಶ್ರೀಮಂತರನ್ನಾಗಿ ಮಾಡಿದೆ ಇದೇನಾದ್ರೂ ಗೊತ್ತಾ? ಸಾಮಾಜಿಕ ಜಾಲತಾಣ ಯಾರನ್ನು ಯಾವ ಸಮಯದಲ್ಲಿ ಬೇಕಾದರೂ ಮುನ್ನೆಲೆಗೆ ತಂದು ನಿಲ್ಲಿಸುತ್ತದೆ. ಹಾಗೆ ಎಂತಹ ಪ್ರಸಿದ್ಧ ವ್ಯಕ್ತಿಯನ್ನು ಬೇಕಾದರೂ ಒಂದೇ ಕ್ಷಣದಲ್ಲಿ ಪಾತಾಳಕ್ಕೆ ದೂಡುತ್ತದೆ. ಇಂತಹ ಒಂದು ಮಾಂತ್ರಿಕ ಶಕ್ತಿ ಇರುವ ಜಾಲತಾಣ ಬಳಸಿಕೊಂಡು ಜನರನ್ನು ಹಿಡಿದಿಟ್ಟುಕೊಳ್ಳುವ ಕಲೆ ಕೆಲವರಿಗೆ ಮಾತ್ರ ಸಿದ್ಧಿಸಿದೆ. ಅಂತಹ ಜನರಲ್ಲಿ ಪ್ರಪಂಚದಲ್ಲೇ ಬೆಸ್ಟ್ ಈ ಮಿಸ್ಟರ್ Beast. ಯಾರು ಈ ಮಿಸ್ಟರ್ Beast? ವಿಶ್ವದಲ್ಲೇ ಅತಿ ಹೆಚ್ಚು YouTube Subscribers ಹೊಂದಿದ್ದ ಭಾರತ ಮೂಲದ ಟಿ ಸೀರೀಸ್ ಪೇಜ್ ಅನ್ನು ಹಿಂದಿಕ್ಕಿ YouTube ಸಾಮ್ರಾಜ್ಯದ ಅಧಿಪತಿಯಾಗಿದ್ದಾನೆ. ಅವನ ಫಾಲೋವರ್ಸ್ ಲಿಸ್ಟ್ ಕಡೆ ಒಂದು ಸಲ ನೋಡಿಕೊಂಡು ಬರೋಣ ಬನ್ನಿ. ಇನ್ಸ್ಟಾಗ್ರಾಮ್ ಐವತ್ತಾರು ಪಾಯಿಂಟ್ ನಾಲ್ಕು ಮಿಲಿಯನ್, ಫೇಸ್ಬುಕ್ ಹತ್ತೊಂಬತ್ತು ಮಿಲಿಯನ್, YouTube ಇನ್ನೂರ ಅರವತ್ತೇಳು ಮಿಲಿಯನ್. ಸಿನಿಮಾ ನಟನೆ ಮಾಡದೆ, ಸ್ಪೋರ್ಟ್ಸ್ ಮ್ಯಾನ್ ಆಗದೆ ಇಷ್ಟು ಜನರನ್ನು ಈತ ಸಂಪಾದನೆ ಮಾಡಿದ್ದು ಅವನ ಇನೋವೇಟಿವ್ ಕ್ರಿಯೇಟಿವಿಟಿಯಿಂದ. ಸಿನಿಮಾ ಮಂದಿಯೇ ಮಾಡದಂತ ದೊಡ್ಡ ದೊಡ್ಡ ಸೆಟ್ ರೆಡಿ ಮಾಡಿಸಿ ಬೃಹತ್ ಮೊತ್ತದ ಪ್ರೈಸ್ ಇಟ್ಟು ಜನರನ್ನು ಆಟ ಆಡಿಸಿ ಈತ ಸಂಪಾದನೆ ಮಾಡುತ್ತಿರುವ ಹಣ ಎಷ್ಟು ಗೊತ್ತಾ? ಪ್ರತಿ ತಿಂಗಳು ಇವನ ಆದಾಯ ಕಮ್ಮಿ ಅಂದ್ರೂ ಮೂವತ್ತು ಕೋಟಿ. ಕಳೆದ ಒಂದು ವರ್ಷದ ಈತನ ದುಡಿಮೆ ಬರೋಬ್ಬರಿ ಆರ್ನೂರ ಎಂಬತ್ತು ಕೋಟಿ. ಇಷ್ಟೆಲ್ಲ ಹಣ ಗಳಿಸುತ್ತಿರುವುದು ಕೇವಲ ಸಾಮಾಜಿಕ ಜಾಲತಾಣದಿಂದ, ನಾವು ಬಿಡುವಿನ ಸಮಯದಲ್ಲಿ ನೋಡುವ ವಿಡಿಯೋಗಳಿಂದ. ಎಷ್ಟು ಕೋಟಿ ಕೋಟಿ ಹಣವನ್ನು ಸಂಪಾದನೆ ಮಾಡುತ್ತಿರುವ ಮಿಸ್ಟರ್ Beast ಬಗ್ಗೆ ತೀರಾ ಇಂಟ್ರೆಸ್ಟಿಂಗ್ ಅನಿಸುವ ವಿಚಾರಗಳು ಕೂಡ ತುಂಬಾ ಇವೆ. ಆಟ ಆಡಿಸುವ ಈತ ಆಯ್ಕೆ ಮಾಡಿಕೊಳ್ಳುವ ಜನರು ಕಷ್ಟದಲ್ಲಿದ್ದು ಅವರಿಗೆ ಹಣದ ಅವಶ್ಯಕತೆ ತುಂಬಾ ಇರುತ್ತದೆ. ಇವನ ಆಟದಲ್ಲಿ ಕೋಟಿ ಕೋಟಿ ಗೆದ್ದು ತಮ್ಮ ಬದುಕು ಕಟ್ಟಿಕೊಂಡವರು ಬಹಳ ಮಂದಿ ಇದ್ದಾರೆ. ಅಲ್ಲದೆ ಈತ ಪ್ರಪಂಚದಾದ್ಯಂತ ಎರಡು ಕೋಟಿ ಮರಗಳನ್ನು ನೆಡುವ ವಾಗ್ದಾನ ಮಾಡಿದ್ದು ಈ ಕೆಲಸ ಈಗಾಗಲೇ ಚಾಲ್ತಿಯಲ್ಲಿದೆ.
ಹಣ ಮಾಡುವ ಜೊತೆಗೆ ಮಾನವೀಯತೆ, ಪರಿಸರ ಕಾಳಜಿಯನ್ನು ಬಿಡದ ಮಿಸ್ಟರ್ ಬೀಸ್ಟ್ ಅಲಿಯಾಸ್ ಜಿಮ್ಮಿ ಡೊನಾಲ್ಡ್ಸನ್ಗೆ ಶುಭವಾಗಲಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನಿಮಗೆ ತಿಳಿಸಲು ಬಯಸುವ ನಮಗೆ Pan India three sixty ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ಬೆಂಬಲಿಸಿ ಮತ್ತು ಮುಂದಿನ ವಿಡಿಯೋ ಯಾವುದರ ಬಗ್ಗೆ ಇರಬೇಕೆಂದು ಕಮೆಂಟ್ ಮೂಲಕ ತಿಳಿಸಿ.